ಹೆಸರು ಎಚ್ ರಾಮಚಂದ್ರಪ್ಪ ಅಂತೇಳಿ ಅಖಿಲ ಕರ್ನಾಟಕ ವಕೀಲಿಗರ ಸಂಘದ ಕಾರ್ಯಾಧ್ಯಕ್ಷರು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ನಾಲ್ಕರಂದು ಮೈಸೂರಿನಲ್ಲಿ ನಮ್ಮ ಅಖಿಲ ಕರ್ನಾಟಕ ವಕಲಿಗರ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಜಿಲ್ಲಾ ಅಧ್ಯಕ್ಷರು ಮಹಿಳಾ ಘಟಕದ ಅಧ್ಯಕ್ಷರುಗಳು ಇವರ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಇವತ್ತು ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ದಿವ್ಯ ಸಾನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗ್ತದೆ ಆವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರೋಂಥವರಿಗೆ ಇಪ್ಪತ್ತು ನಾಲ್ಕು ಮಂದಿಗೆ ಇವತ್ತು ನಾವು ಅವರಿಗೆ ಅಭಿನಂದನ ಅಂದರೆ ಬಾಲಗಂಗಾಧರನಾಥ ಸ್ವಾಮಿ ಸೇವಾ ಒಂದು ಪ್ರಶಸ್ತಿಯನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ ಆದರ್ಶ ದಂಪತಿಗಳ ಒಂದು ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ರೈತರಿಗೆ ಒಂದು ಸಾವಿರದ ಒಂದು ತೆಂಗಿನ ಸಸಿಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮದ ಅಂಗವಾಗಿ ಐನೂರ ಹದಿನೈದನೇ ಒಂದು ಕೆಂಪೇಗೌಡರ ಜಯಂತೋತ್ಸವವನ್ನು ಕೂಡ ದಿವಸದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮೆರವಣಿಗೆ ಮೂಲಕ ಬಂದು ಹತ್ತುವರೆ ಗಂಟೆಗೆ ಮೈಸೂರಿನ ಕಲಾ ಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಆಗ್ತದೆ ಅದ ತದನಂತರ ಈ ಒಂದು ಪದಗ್ರಹಣ ಕಾರ್ಯಕ್ರಮ ನಮ್ಮಲ್ಲಿ ಪ್ರಾರಂಭ ಆಗ್ತದೆ ಮೈಸೂರಿನಲ್ಲಿ ಕಲಾ ಮಂದಿರ ಬರ್ತಾರೆ ಗೆಸ್ಟ್ಗಳಲ್ಲಿ ಸುಮಾರು ಮಂತ್ರಿಗಳು ಒಂದು ನಾಲ್ಕು ಮಂತ್ರಿಗಳು ಬರ್ತಾ ಇದ್ದಾರೆ ಈಗಾಗಲೇ ಆ ಭಾಗದಲ್ಲಿ ವೆಂಕಟೇಶ್ವರ ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಗೊತ್ತಾ ಇದ್ದಾರೆ ಆಮೇಲೆ ನಮ್ಮ ಸ್ವಾಮಿ ಕೃಷಿ ಸಚಿವರಾಗಿರ್ತಕ್ಕಂಥ ಚೆಲ್ಲುರಾಯಸ್ವಾಮಿ ಅವರು ಬರ್ತಾ ಇದ್ದಾರೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಬರ್ತಾ ಇದ್ದಾರೆ ಆ ಭಾಗದ ಸಿ ಟಿ ರವಿ ಅವರು ಬರ್ತಾ ಇದ್ದಾರೆ ಆಮೇಲೆ ಆ ಭಾಗದಲ್ಲಿ ಎಮ್ ಎಲ್ ಎಗಳು ಅಲ್ಲಿ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಎಲ್ಲ ಎಮ್ ಎಲ್ ಎಗಳು ಸುಮಾರು ಒಂದು ಇಪ್ಪತ್ತು ಮಂದಿ ಎಮ್ ಎಲ್ ಎಲ್ಕು ಮಂದಿಗೆ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ ಪ್ರಶಸ್ತಿ ಏನನ್ನು ಅಡಗಿರುತ್ತೆ ಸರ್ ಆ ಪ್ರಶಸ್ತಿನಲ್ಲಿ ನಮ್ಮಲ್ಲಿ ಒಂದು ಅವರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದೀವಿ ಅವರಿಗೆ ಆಮೇಲೆ ಫಲಕಗಳನ್ನು ಕೊಡ್ತಾ ಇದ್ದೀವಿ ಶಾಲು ಓದಿಸ್ತಾ ಇದ್ದೀವಿ ಹಾರ ಹಾಕ್ತಾ ಇದ್ದೀವಿ ಅವರ ಒಂದು ಸಾಧನೆ ಮಾಡಿರ್ತಕ್ಕಂಥ ಡೀಟೇಲ್ಸನ್ನು ನಾವು ಕೊಡ್ತೀವಿ